ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೌಸಲ್ಯಾದೇವಿಯು ಸೀತಾದೇವಿಗೆ ಬುದ್ಧಿ ಹೇಳಿದ್ದು ಎಂಬ 39ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದಶರಥ ರಾಯನು ಮುನಿವೇಷವನ್ನು ಧರಿಸಿದ ಶ್ರೀರಾಮನನ್ನು ಕಂಡು ದುಃಖಾತಿಶಯದಿಂದ ಚೈತನ್ಯಗೊಂದಿ ಆತನನ್ನು ತಲೆ ಎತ್ತಿ ನೋಡುವುದಕ್ಕೂ ಆತನೊಡನೆ ಮಾತನಾಡುವುದಕ್ಕೂ ಸಮರ್ಥನಾಗಲಿಲ್ಲ. ಅವನು ರಾಮ ರಾಮ ಎಂದು ಹಂಬಲಿಸುತ್ತಾ ತನ್ನ ಮನಸ್ಸಿನಲ್ಲಿ, ಹಕಟಕಟ, ನಾನು ಜನ್ಮಾಂತರದಲ್ಲಿ ಬಹುಮಂದಿ ತಂದೆ ಮಕ್ಕಳನ್ನು ಅಗಲಿಸಿರಬೇಕು, ಅನೇಕ ಪ್ರಾಣಿಹಿಂಸೆಯನ್ನು ಮಾಡಿರಬೇಕು. ಕೈಕೇಯಿಯಿಂದ ದುಃಖ ಪಡುವ ನನಗೆ ಮೃತ್ಯುವಾದರೂ ಬರಬೇಡವೇ? ಯಜ್ಞ ಪುರುಷನ ಹಾಗೆ ತನ್ನ ತನುಕಾಂತಿಯಿಂದ ನಾನಾ ದಿಕ್ಕುಗಳನ್ನು ಬೆಳಗಿಸುವವನಾದರೂ ದುಕೂಲ ವಸ್ತ್ರಗಳನ್ನು ಬಿಟ್ಟು ನಾರುಡುಗೆಯನ್ನುಟ್ಟು ನನ್ನ ಮುಂದುಗಡೆಯಲ್ಲಿ ನಿಂತಿರುವ ಶ್ರೀರಾಮನನ್ನು ನೋಡುವ ದುಃಖವು ನನಗೆ ಸಂಭವಿಸಿತು. ಕೈಕೇಯಿ ದೇವಿಯು ತನ್ನ ಸ್ವಾರ್ಥಕ್ಕಾಗಿ ಈತನನ್ನು ವನಕ್ಕೆ ಕಳುಹಬೇಕೆಂದು ಯತ್ನ ಮಾಡಿದ್ದರಿಂದ ಸಮಸ್ತ ಪ್ರಾಣಿಗಳ ಮನಸ್ಸಿಗೂ ಬಹು ದುಃಖವಾಯಿತು ಎಂದು ಚಿಂತಿಸುತ್ತಾ ಕಣ್ಣೀರು ತುಂಬಿಕೊಂಡು ರಾಮ ರಾಮ ಎಂದು ಒಂದು ಸಾರಿ ನುಡಿದು ಮತ್ತೇನನ್ನು ನುಡಿಯುವುದಕ್ಕೆ ಚೈತನ್ಯವಿಲ್ಲದೆ ಮೂರ್ಛಾಕ್ರಾಂತನಾದನು. ಅನಂತರ ಎಚ್ಚೆತ್ತು ಕಣ್ಣೀರು ಸುರಿಸುತ್ತಾ ತನ್ನ ಪ್ರಧಾನಿಯಾದ ಸುಮಂತ್ರನನ್ನು ಕುರಿತು, ಸುಮಂತ್ರ, ಉತ್ತಮಾಶ್ವಗಳಿಂದ ಸಜ್ಜು ಮಾಡಿದ ರಥವನ್ನು ತೆಗೆದುಕೊಂಡು ಬಂದು ಶ್ರೀರಾಮನನ್ನು ನಮ್ಮ ದೇಶಗಳನ್ನು ದಾಟಿಸಿ ಕಳುಹಿಸಿ ಬಾ. ಲೋಕದಲ್ಲಿ ತಂದೆ ತಾಯಿಗಳ ಮಾತನ್ನು ಮೀರಬಾರದೆಂದು ನಿಖಿಲ ಐಶ್ವರ್ಯವನ್ನು ಬಿಟ್ಟವರುಂಟೆ? ಆದ್ದರಿಂದ ಈತನು ಸದ್ಗುಣಶೀಲರಾದ ಎಲ್ಲರಲ್ಲಿಯೂ ಉತ್ತಮನು ಎಂದು ನುಡಿದನು. ಆ ಮಾತನ್ನು ಕೇಳಿ ಸುಮಂತ್ರನು ಶೀಘ್ರದಲ್ಲಿ ಉತ್ತಮಾಶ್ವಗಳಿಂದಲೂ ಚಿನ್ನದ ಮೇಲುಕಟ್ಟುಗಳಿಂದಲೂ ಅನೇಕ ಧ್ವಜ ಪತಾಕೆಗಳಿಂದಲೂ ಚಿನ್ನದ ಗಂಟೆಗಳಿಂದಲೂ ಅಲಂಕರಿಸಲ್ಪಟ್ಟ ರಥವನ್ನು ತಂದು ದಶರಥ ರಾಯನಿಗೆ ಕೈ ಮುಗಿದುಕೊಂಡು ಭಿನ್ನವಿಸಿದನು. ಆತನು ಸುಮಂತ್ರನನ್ನು ನೋಡಿ, ಎಲೈ ಪ್ರಧಾನನೇ, ನೀನು ಅಂತಃಕರಣ ಶುದ್ಧಿಯುಳ್ಳವನು, ದೇಶಕಾಲ ವರ್ತಮಾನಗಳನ್ನು ಬಲ್ಲವನು. ಆದ್ದರಿಂದ ಸೀತಾದೇವಿಗೆ 14 ವರುಷಗಳವರೆಗೆ ಉಟ್ಟು ತೊಟ್ಟುಕೊಳ್ಳುವುದಕ್ಕಾಗಿ ಅನೇಕ ವಸ್ತ್ರಾಭರಣಗಳನ್ನು ತಂದುಕೊಡು ಎಂದು ಆಜ್ಞಾಪಿಸಿದನು.
ಸುಮಂತ್ರನು ಶೀಘ್ರದಲ್ಲಿ ಬೊಕ್ಕಸದ ಮನೆಗೆ ಹೋಗಿ ಉತ್ತಮವಾದ ವಸ್ತ್ರಾಭರಣಗಳನ್ನು ತಂದು ಸೀತಾದೇವಿಗೆ ಸಮರ್ಪಿಸಲು ಆ ದೇವಿಯು ವಸ್ತ್ರಾಭರಣಗಳಿಂದ ತನ್ನ ಶೋಭನವಾದ ಸರ್ವಾಂಗವನ್ನು ಅಲಂಕರಿಸಿಕೊಂಡು ತನ್ನ ಭೂಷಣ ಕಾಂತಿಗಳಿಂದ ಒದಗಿಸಿ ಬರುತ್ತಿದ್ದ ಸೂರ್ಯನ ಕಾಂತಿಯು ಆಕಾಶವನ್ನು ಬೆಳಗಿಸುವಂತೆ ಆ ಅರಮನೆಯನ್ನು ಬೆಳಗಿಸುತ್ತಿದ್ದಳು. ಆ ಸಮಯದಲ್ಲಿ ಕೌಸಲ್ಯಾದೇವಿಯು ಸೀತಾದೇವಿಯನ್ನು ಅಪ್ಪಿಕೊಂಡು ಶಿರಸ್ಸನ್ನು ಆಘ್ರಾಣಿಸಿ ಆ ದೇವಿಯನ್ನು ಕುರಿತು ಹೀಗೆ ನುಡಿದಳು. ಸೀತಾದೇವಿ, ಲೋಕದಲ್ಲಿ ಪುರುಷರು ದುಷ್ಟ ಸ್ತ್ರೀಯರನ್ನಾದರೂ ಸಂತವಿಡುವರು. ಅಂತಹ ಪುರುಷರಿಗೆ ಒಂದು ಆಪತ್ತು ಬಂದಲ್ಲಿ ಸ್ತ್ರೀಯರು ಅವರಿಂದ ಮೊದಲು ಅನೇಕ ಸತ್ಕಾರಗಳನ್ನು ಪಡೆದವರಾದರೂ ಅವರನ್ನು ಲೆಕ್ಕಿಸರು. ಪುರುಷರಿಂದ ಅನೇಕ ಸನ್ಮಾನ ಸುಖಗಳನ್ನು ಪಡೆದವರಾದರೂ ಅಲ್ಪವಾದ ನೋವು ಬಂದರೆ ಪುರುಷರನ್ನೇ ದೂಷಿಸುವರು. ಯಾವಾಗಲೂ ಅಸತ್ಯವನ್ನೇ ನುಡಿಯುವರು. ತಮ್ಮ ಅಂತರಂಗವನ್ನು ತೋರಿಸರು. ಯುವತಿಯರು ಪಾಪಬುದ್ಧಿಯನ್ನು ಎಣಿಸಿ ಕ್ಷಣ ಮಾತ್ರದಲ್ಲಿ ವಿರಕ್ತೆಯರಾಗಿ ತೋರುವರು. ಸ್ತ್ರೀಯರು ತಮ್ಮ ಕುಲಶೀಲಗಳು, ವಿದ್ಯಾ ಪ್ರೌಢಿಮೆ, ತಮಗೆ ಕೊಟ್ಟ ವಸ್ತುಗಳು ಮೊದಲಾದವುಗಳನ್ನು ಗಣನೆ ಮಾಡರು. ಲೋಕದಲ್ಲಿ ಸ್ತ್ರೀಯರ ಮನಸ್ಸನ್ನು ಕಾಣುವುದಕ್ಕೆ ಆಗುವುದಿಲ್ಲ. ಅವರ ಅಂತಃಕರಣವು ಸ್ಥಿರವಲ್ಲ. ಇದು ಸ್ತ್ರೀಯರ ಸ್ವಭಾವ. ಪತಿವ್ರತ ಸ್ತ್ರೀಯರಿಗೆ ಸದ್ವರ್ತನ, ಶಾಂತಗುಣ, ಮಾನ ಮೊದಲಾದ ಸದ್ಗುಣಗಳಿರಬೇಕು. ಪತಿವ್ರತ ಸ್ತ್ರೀಯರಿಗೆ ತಮ್ಮ ಪುರುಷನೊಬ್ಬನೇ ಪರಮಾತ್ಮ ಸ್ವರೂಪನು. ನನ್ನ ಮಗನಾದ ಶ್ರೀರಾಮನು ನೀನು ವನವನ್ನೈದಿದಾಗ ಆತನನ್ನು ಅಗೌರವಿಸಬೇಡ. ಪತಿವ್ರತ ಸ್ತ್ರೀಯರಿಗೆ ತಮ್ಮ ಪುರುಷನು ಧನಿಕನಾದರೂ ದರಿದ್ರನಾದರೂ ದೇವತಾ ಸ್ವರೂಪನು ಎಂದು ಬುದ್ಧಿ ಹೇಳಿದಳು. ಧರ್ಮಾರ್ಥ ಸಾಧನವಾದ ಆ ಮಾತನ್ನು ಕೇಳಿ ಸೀತಾದೇವಿಯು ತನ್ನ ಅತ್ತೆಯಾದ ಕೌಸಲ್ಯಾದೇವಿಯ ಸಮೀಪದಲ್ಲಿ ಕೈ ಮುಗಿದುಕೊಂಡು ಆ ದೇವಿಯನ್ನು ಕುರಿತು ಹೀಗೆ ನುಡಿದಳು. ದೇವಿ, ನೀನು ಆಜ್ಞಾಪಿಸಿದ ಹಾಗೆಯೇ ನಡೆಯುತ್ತೇನೆ. ಲೋಕದಲ್ಲಿ ಪತಿವ್ರತೆಯಾದವಳು ತನ್ನ ಪತಿ ಹೇಳಿದಂತೆ ಕೇಳಿಕೊಂಡಿರಬೇಕೆಂಬ ವೃತ್ತಾಂತವನ್ನು ಕೇಳಿದ್ದೇನೆ. ನಾನು ಯಾವಾಗಲಾದರೂ ದುರ್ಜನರಾದ ಸ್ತ್ರೀಯರೊಡನೆ ಕೂಡಿದ್ದವಳಲ್ಲ. ಚಂದ್ರನ ಕಾಂತಿ ಚಂದ್ರನನ್ನು ಬಿಡದಂತೆ ನಾನು ಧರ್ಮ ಮಾರ್ಗವನ್ನು ಬಿಡುವವಳಲ್ಲ. 100 ಮಂದಿ ಮಕ್ಕಳ ತಾಯಿಯಾದರೂ ತಂತಿ ಇಲ್ಲದ ವೀಣೆಯು ಧ್ವನಿಗೈಯದಂತೆ, ಗಾಲಿ ಇಲ್ಲದ ರಥವು ನಡೆಯದಂತೆ ಪತಿಯಿಲ್ಲದ ಸ್ತ್ರೀಯು ಯಾವ ಸುಖವನ್ನು ಪಡೆಯಲಾರಳು. ಲೋಕದಲ್ಲಿ ಸ್ತ್ರೀಯರಿಗೆ ತಂದೆಯು ಮಿತವಾಗಿ ಕೊಡುವನು, ತಾಯಿಯೂ ಕೂಡ ಮಿತವಾಗಿ ಕೊಡುವಳು. ಮಗನು ಕಟ್ಟಳೆ ಮಾಡಿದಷ್ಟನ್ನೇ ಕೊಡುವನು. ಆದರೆ ಪತಿಯು ಮಿತಿಯಿಲ್ಲದೆ ಕೊಡುವನು. ಆದ ಕಾರಣ ಸ್ತ್ರೀಯಾದವಳು ಅಪರಿಮಿತವಾದ ವಸ್ತುಗಳನ್ನು ಕೊಡುವ ಪತಿಯನ್ನು ಪೂಜೆ ಮಾಡಬೇಕು ಎಂಬ ಪತಿವ್ರತ ಧರ್ಮವನ್ನು ಕೇಳಿದ್ದೇನೆ.
ಲೋಕದಲ್ಲಿ ಸ್ತ್ರೀಯರಿಗೆ ಪತಿಯೇ ದೇವತಾ ಸ್ವರೂಪನು. ಆ ಅರ್ಥವನ್ನು ಬಲ್ಲ ನಾನು ನನ್ನ ಇಷ್ಟ ದೇವತಾ ಸ್ವರೂಪನಾದ ಪತಿಯನ್ನು ಏಕೆ ತಾನೇ ಅವಮನ್ನಣೆ ಮಾಡುವೆನು ಎಂದು ನುಡಿದಳು. ಆ ಮಾತನ್ನು ಕೇಳಿ ಕೌಸಲ್ಯಾದೇವಿಯು ಮನಸ್ಸಿನಲ್ಲಿ ಹರ್ಷಪಟ್ಟಳು. ಅವಳು ಶುದ್ಧಾಂತಃಕರಣವುಳ್ಳ ಸೀತಾದೇವಿಯು ಶ್ರೀರಾಮನು ವನಕ್ಕೆ ತೆರಳುವುದನ್ನು ನೋಡಿ ಬಹು ದುಃಖದಿಂದಲೂ ಸೀತಾದೇವಿಯ ಧರ್ಮವಚನದಿಂದ ಉಂಟಾದ ಸಂತೋಷದಿಂದಲೂ ಕಣ್ಣೀರು ಹರಿಯಿಸುತ್ತಿರುವ ಸಮಯದಲ್ಲಿ ಶ್ರೀರಾಮನು ಕೌಸಲ್ಯಾದೇವಿಯ ಸಮೀಪಕ್ಕೆ ಬಂದು ಕೈ ಮುಗಿದುಕೊಂಡು, ಅಮ್ಮ, ನೀನು ದುಃಖಾಕ್ರಾಂತಿಯಾಗಿದ್ದರೂ ನನ್ನ ತಂದೆಯಾದ ದಶರಥರಾಯನನ್ನು ಸತ್ಕರಿಸು. ನೀನು ಮಲಗಿದ್ದ ಹಾಗೆಯೇ ಸ್ವಪ್ನವನ್ನು ಕಂಡಂತೆ 14 ವರುಷಗಳು ಕಳೆದು ಹೋಗುವವು. ಮತ್ತು ಸೀತಾ ಲಕ್ಷ್ಮಣ ಸಮೇತನಾಗಿ ತಿರುಗಿ ಬರುವ ನನ್ನನ್ನು ಶೀಘ್ರದಲ್ಲಿಯೇ ಕಾಣುವೆ ಎಂದು ಹೇಳಿದನು. ಆಮೇಲೆ ದಶರಥ ರಾಯನ ಹೆಂಡತಿಯರು ತನಗೆ ತಾಯಂದಿರೂ ಆದ 450 ಮಂದಿಗೂ ನಮಸ್ಕಾರವನ್ನು ಮಾಡಿ, ತಾಯಂದಿರ, ನಾನು ಅಜ್ಞಾನದಿಂದ ನಿಮಗೆ ಏನಾದರೂ ಅಪರಾಧವನ್ನು ಮಾಡಿದ್ದರೆ ಕ್ಷಮಿಸಬೇಕು, ನನಗೆ ಆಶೀರ್ವಾದಗಳನ್ನು ಮಾಡಿ ಕಳುಹಿಸಿ ಎಂದು ನುಡಿದನು. ಆ ಮಾತನ್ನು ಕೇಳಿ ದಶರಥರಾಯನ ಸಕಲ ಅಂತಃಪುರ ಸ್ತ್ರೀಯರು ಶೋಕ ಸಂತಾಪದಿಂದ ಚೈತನ್ಯಗೊಂದಿದವರಾಗಿ, ಶ್ರೀರಾಮ, ನೀನು ವನದಲ್ಲಿ ಸುಖವಾಗಿ 14 ವರುಷಗಳನ್ನು ಕಳೆದು ಅಯೋಧ್ಯ ಪಟ್ಟಣಕ್ಕೆ ತಿರುಗಿ ಬಂದು ರಾಜ್ಯ ಪರಿಪಾಲನವನ್ನು ಮಾಡು ಎಂದು ನುಡಿದರು. ಆ ಸಮಯದಲ್ಲಿ ಮೊದಲು ಪಟಹ, ನಿಸ್ಸಾಳ, ಭೇರಿ, ಮುರಜ ಮೊದಲಾದ ವಾದ್ಯಧ್ವನಿಗಳಿಂದ ಭೋರಿಡುತ್ತಿದ್ದ ದಶರಥ ರಾಯನ ಅರಮನೆಯು ಶ್ರೀರಾಮನು ವನಕ್ಕೆ ಹೋಗುವನೆಂಬ ದುಃಖಾತಿಶಯದಿಂದ ಗೋಳಿಡುತ್ತಿದ್ದ ಜನರ ರೋದನ ಧ್ವನಿಯಿಂದ ತುಂಬಿಹೋಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.